ಧರ್ಮದೇಟು my lord ಅಂತ ಹೇಳಿ ವಕೀಲ ಅರುಣ್ ಶ್ಯಾಮ್ ಇಲ್ಲಿ ಸ್ವಾರಸ್ಯಕರವಾಗಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಕೊಲೆ ಮಾಡುವ ಉದ್ದೇಶ ಇರಲಿಲ್ಲ, ಅದು ಧರ್ಮದೇಟು. ಕೋಪ ಇತ್ತು, ಹಾಗಾಗಿ ಒಂದೆರಡು ಏಟ್ ಹೊಡೆದ್ ಬಿಡೋಣ ಅನ್ನೋ ನಿಟ್ಟಿನಲ್ಲಿ ಕೋಪದಲ್ಲಿ ಹೊಡೆದಿದ್ದಾರಷ್ಟೇ, ಕೊಲೆ ಮಾಡುವ ಉದ್ದೇಶ ಅಲ್ಲ ಅದು. ನೋಡಿ ಎಂತ ಸ್ವಾರಸ್ಯಕರ ವಾದ ನಡೀತಾ ಇದೆ. ಧರ್ಮದೇಟು ಅಂತ ಹೇಳಿ ವಕೀಲ ಅರುಣ್ ಶ್ಯಾಮ್ ಅವರು ನಗ್ತಾರೆ. ರೇಣುಕಾಸ್ವಾಮಿ ಕೊಲೆ ಮಾಡುವ ಉದ್ದೇಶವೇ ಇಲ್ಲ ಅಂತ ಹೇಳಿ ಅರುಣ್ ಶ್ಯಾಮ್ ಯಾವಾಗ ಹೇಳ್ತಾರೋ ಆಗ ಸಡನ್ ಆಗಿ ನ್ಯಾಯಮೂರ್ತಿಗಳೊಂದು ಪ್ರಶ್ನೆ ಮಾಡ್ತಾರೆ, ಹಾಗಾದ್ರೆ ಯಾಕಪ್ಪ ಹೊಡೆದ್ರು ರೇಣುಕಾಸ್ವಾಮಿನ, ಯಾಕೆ ಒದ್ರು ಅಂತ ಹೇಳಿ. ಆಗ ಉತ್ತರ ಕೊಡ್ತಾರೆ, ಧರ್ಮದೇಟು my lord ಅಂತ ಹೇಳಿ ಹೇಳ್ತಾ ಅರುಣ್ ಶ್ಯಾಮ್ ಅವರು ನಗಾಡೋದಕ್ಕೂ ಶುರು ಮಾಡ್ತಾರೆ. ಇದು ಸ್ವಾರಸ್ಯಕರ ವಾದ. ನೋಡಿ ಯಾವ ರೀತಿಯಾಗಿ ವಾದ ಮಂಡನೆ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ ಕೋರ್ಟ್ನಲ್ಲಿ. ಪದೇ ಪದೇ ಅವರು ಈ ರೀತಿಯಾಗಿ ಹೇಳ್ತಾ ಇರೋದಕ್ಕೇನೆ ಇಲ್ಲಿ ನ್ಯಾಯಮೂರ್ತಿಗಳ ಪ್ರಶ್ನೆಯನ್ನ ಮಾಡಿರೋದು. ಕೊಲೆ ಮಾಡುವ ಉದ್ದೇಶ ಇರಲಿಲ್ಲ ಅನ್ನೋ ಒಂದು ಹೇಳಿಕೆ ಇದೆಯಲ್ಲ, ಅದು ಮೇ ಬಿ ಕ್ವಶನ್ ಮಾಡುವಂಗ ಆಗಿದೆ. ಮಾಡುವ ಉದ್ದೇಶನೇ ಇರಲಿಲ್ಲ ಅಂತ ಅಂದ್ರೆ ಯಾಕಪ್ಪ ಅಲ್ಲಿ ಕರ್ಕೊಂಡ್ ಬಂದ್ರು, ಯಾಕಪ್ಪ ಆತನ ಮೇಲೆ ಹಲ್ಲೆ ಮಾಡಿದ್ರು? ಸಹಜವಾದಂತ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ನೋಡಿ ಎಷ್ಟು ಸ್ವಾರಸ್ಯಕರವಾಗಿ ಕೊಟ್ಟಿದ್ದಾರೆ. ಧರ್ಮದೇಟು my lord ಅದು ಅಂತ ಹೇಳಿ ಹೇಳ್ತಾ ಹೇಳ್ತಾ ಅವ್ರಿಗೆ ನಗು ಬಂದ್ಬಿಟ್ಟಿದೆ. ಅದು ಅರುಣ್ ಶ್ಯಾಮ್ ಹಿರಿಯ ವಕೀಲರು ಅವರೇ ನಗಾಡಿದ್ದಾರೆ ವಾದ ಮಾಡುವಂತ ಸಂದರ್ಭದಲ್ಲಿ. ಇದೀವಿ ರೇಣುಕಾಸ್ವಾಮಿ ಕೊಲೆ ಉದ್ದೇಶ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರು ವಾದವನ್ನ ಮಂಡನೆ ಮಾಡ್ತಾ ಇರೋದು ಬಹಳಷ್ಟು ಕುತೂಹಲ ಇದೆ. ಜೊತೆ ಈ ದರ್ಶನ್ ಕಾರು ಚಾಲಕನ ಪಾತ್ರ ಏನು ಅನ್ನೋದು ಕೂಡ ಇದರಲ್ಲಿ ಬಹಳ ಪ್ರಮುಖ ಆಗುತ್ತೆ. ಈತ ಯಾವಾಗ್ಲೂ ದರ್ಶನ್ ಜೊತೆಗೇನೆ ಇರ್ತಾನೆ. ಮತ್ತೆ ಕೊಲೆಯಾದಂತ ಸಂದರ್ಭದಲ್ಲಿ ಅಲ್ಲೇ ಇದ್ದ ಈ ಶ್ಯಾಮ್ ಅನ್ನೋದು ಈ ವ್ಯಕ್ತಿ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ದರ್ಶನ್ ಕಾರು ಚಾಲಕ ಲಕ್ಷ್ಮಣ್ ಶೆಡ್ನಲ್ಲೇ ಇದ್ದ ಅನ್ನೋದು ಒಂದು ಗೊತ್ತಿರುವಂತಹ ವಿಚಾರ. ಹಾಗಾಗಿ ಎಲ್ಲದರ ಬಗ್ಗೆಯೂ ಕೂಡ ಪ್ರತಿವಾದ ನಡೆಯುತ್ತೆ. ಈಗ ವಾದ ಅಂತೂ ನಡೀತಾ ಇದೆ. ಜೊತೆಗೆ SPP Prasanna Kumar ಅವರ ವಾದ ಯಾವ ರೀತಿಯಾಗಿರುತ್ತೆ ಅನ್ನೋದು ಒಂದು ಪ್ರಶ್ನೆ. SPP Prasanna Kumar ಅವರ ಪ್ರತಿವಾದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಅದಕ್ಕಿಂತ ಮೊದಲು ಈಗ ಅರುಣ್ ಶ್ಯಾಮ್ ಅವರು ಸ್ವಾರಸ್ಯಕರವಾಗಿ ಮಂಡನೆ ಮಾಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ದರ್ಶನ್ ಪರ ಅಂದ್ರೆ ದರ್ಶನ್ ಕಾರು ಚಾಲಕ ಏನಿದಾನಲ್ಲ ಲಕ್ಷ್ಮಣ್, ಆತನ ಪರವಾಗಿ ಇಲ್ಲಿ ಮಂಡಿಸ್ತಾ ಇರೋದು ಅರುಣ್ ಶ್ಯಾಮ್ ಅವರು. ಪದೇ ಪದೇ ಅದೇ ವಿಚಾರವನ್ನ ಹೇಳ್ತಾ ಇರೋದು ಅರುಣ್ ಶ್ಯಾಮ್. ಕೊಲೆ ಮಾಡುವ ಉದ್ದೇಶ ನನ್ನ ಕ್ಲೈಂಟ್ಗೆ ಇರಲಿಲ್ಲ, ಲಕ್ಷ್ಮಣ್ ಓರ್ವ ಡ್ರೈವರ್ ಅಷ್ಟೇ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿರೋದು. ಕೊಲೆ ಮಾಡುವ ಉದ್ದೇಶ ಇಲ್ಲ ಅಂದ್ರೆ ಯಾಕಪ್ಪ ಹೊಡೆದ್ರು, ಆತನ ಮೇಲೆ ಯಾಕೆ ಹಲ್ಲೆ ಮಾಡಿದ್ರು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಸ್ವತಃ ಧರ್ಮದೇಟದು, ಕೊಲೆ ಮಾಡುವ ಉದ್ದೇಶ ಅಲ್ಲ my lord ಅಂತ ಹೇಳಿ ಹೇಳ್ತಾ ಹೇಳ್ತಾ ಅರುಣ್ ಶ್ಯಾಮ್ ಅವರೇ ನಗಾಡೋದಕ್ಕೆ ಶುರು ಮಾಡ್ತಾರೆ ನೋಡಿ. ಎಸ್, ದರ್ಶನ್ ಕಾರು ಚಾಲಕ ಲಕ್ಷ್ಮಣ್ ಪರ ವಾದ ಮಂಡನೆ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹೈಕೋರ್ಟ್ನಲ್ಲಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ಸ್ವಾರಸ್ಯಕರವಾಗಿ ವಾದ ಮಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಮಾಡುವ ಉದ್ದೇಶನೇ ಇರಲಿಲ್ಲ ಅಂತ ಹೇಳಿ ಅರುಣ್ ಶ್ಯಾಮ್ ಮಾತನಾಡುವಾಗ ಏಕಾಏಕಿ ನ್ಯಾಯಮೂರ್ತಿಗಳು ಹಾಗಾದ್ರೆ ಯಾಕೆ ಹೊಡೆದ್ರು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಧರ್ಮದೇಟ ಲಾರ್ಡ್ ಅಂತ ಹೇಳಿ ಅರುಣ್ ಶ್ಯಾಮ್ ಈ ಸಂದರ್ಭದಲ್ಲಿ ಶುರು ಮಾಡ್ತಾರೆ. ಕೊಲೆ ಮಾಡುವ ಉದ್ದೇಶ ಇಲ್ಲ, ಅದು ಧರ್ಮದೇಟು ಅಂತ ಹೇಳಿ ಅವರು ಸ್ವತಃ ನಗ್ತಾರೆ. ಜೊತೆಗೆ ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಯಲ್ಲಿ ವ್ಯತ್ಯಾಸ ಇದೆ ಅಂತ ಹೇಳಿ ಅರುಣ್ ಶ್ಯಾಮ್ ಅವರು ವಾದ ಮಂಡನೆ ಮಾಡಿದ್ದಾರೆ. ಚಾಟಿಯಿಂದ ಹಲ್ಲೆ ನಡೆಸಲಾಗಿದೆ ಅಂತ ಹೇಳಲಾಗಿದೆ, ಆದ್ರೆ ಆ ಚಾಟಿಯನ್ನ ಪೊಲೀಸರು ಜಪ್ತಿ ಮಾಡಿಲ್ಲ ಅನ್ನೋದು ಅರುಣ್ ಶ್ಯಾಮ್ ಅವರ ಪ್ರಶ್ನೆ. ಜೊತೆಗೆ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡುವ ಉದ್ದೇಶನೇ ಇಲ್ಲ ಅಂತ ಹೇಳಿ ವಕೀಲ ಅರುಣ್ ಶ್ಯಾಮ್ ಅವರು ವಾದವನ್ನ ಮಂಡಿಸ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಇದರ ಜೊತೆಗೆ ಇಲ್ಲಿ ಲಕ್ಷ್ಮಣ್ ಪರ ವಾದ ಅಂತ್ಯ ಆದ ನಂತರ ಮೇ ಬಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿವಾದವೂ ಕೂಡ ಆರಂಭ ಆಗುತ್ತೆ. SPP Prasanna Kumar prosecution ಪರ SPP Prasanna Kumar ಅವರು ವಾದವನ್ನ ಆರಂಭ ಮಾಡ್ತಾರೆ. ಇವರ ಪ್ರತಿವಾದ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ನೋಡೋದಕ್ಕೇನೆ ಎಲ್ಲರೂ ಬಹುಶಃ ಕಾಯ್ತಾ ಇರೋದು ಈ ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದ್ರೆ ಆರೋಪಿಗಳ ಪರವಾಗಿರುವಂತಹ ವಕೀಲರು ಒಂದು ರೀತಿಯಾದಂತಹ ವಾದವನ್ನ ಮಾಡಿರೋದು, ಜೊತೆಗೆ ಅದರಲ್ಲೂ ದರ್ಶನ್ ಪರ ಏನು CV Nagesh ಅವರು ಏನು ವಾದವನ್ನ ಮಂಡನೆ ಮಾಡಿದ್ದಾರೆ, ಅವರು ಪೊಲೀಸರ ತಪ್ಪು ಬಗ್ಗೆ ಎತ್ತಿ ತೋರಿಸಿರುವುದು, ಜೊತೆಗೆ ಏನು ವರದಿಯಲ್ಲಿ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ತಪ್ಪು ಅಂಶಗಳಿದಾವೋ ಲೋಪದೋಷಗಳಿದಾವೋ ಅದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ನೀಡಿರೋದು ನ್ಯಾಯಮೂರ್ತಿಗಳಿಗೆ. ಜೊತೆಗೆ ಈ ಎಲ್ಲ ಅಂಶ ಕೂಡ ಕೆಲವೊಂದ್ ಕಡೆ ಪ್ರತಿವಾದ ಮಾಡುವಂತಹ ಸಂದರ್ಭದಲ್ಲಿ ಉಲ್ಲೇಖಿಸುವಂತಹ ಸಾಧ್ಯತೆ ಇದೆ. ಮತ್ತು ಬಹಳ ಪ್ರಮುಖವಾಗಿ ದರ್ಶನ್ ಕೇಸ್ ವಿಚಾರಣೆ ನಡೀತಾ ಇದೆಯಲ್ಲ, ಸಾಕಷ್ಟು ಕುತೂಹಲವನ್ನ ಕೆರಳಿಸಿರೋದು. ಇದರ ಜೊತೆಗೆ ಪ್ರತಿವಾದ ಮಾಡುವಂತಹ ಸಂದರ್ಭದಲ್ಲಿ ಯಾವೆಲ್ಲ ಅಂಶಗಳ ಬಗ್ಗೆ SPP Prasanna Kumar ಅವರು ಉಲ್ಲೇಖ ಮಾಡ್ತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಇದ್ದೇ ಇದೆ. ಬಹಳ ಪ್ರಮುಖವಾಗಿ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿರೋದು. ಇನ್ನು ನಾವು ಗಮನಿಸಿದ ಹಾಗೆ ಫೋನ್ ಕಾಲ್ ಹಿಸ್ಟ್ರಿಗಳನ್ನ ನಂಬಲು ಸಾಧ್ಯ ಇಲ್ಲ. ಕಾಲ್ ಹಿಸ್ಟ್ರಿಗಳನ್ನು ಈ ಹಂತದಲ್ಲಿ ಹೇಗೆ ಸಾಧ್ಯ? CCTV ದೃಶ್ಯಗಳಲ್ಲೂ ಆರೋಪಿಗಳು ಸರಿಯಾಗಿ ಕಾಣುವುದಿಲ್ಲ. ಈ ಪ್ರಕರಣದಲ್ಲಿ ಸೆಕ್ಷನ್ 304 ಮಾತ್ರ ಅನ್ವಯ ಆಗುತ್ತೆ ಅಷ್ಟೇ. ದರ್ಶನ್ ಕಾರು ಚಾಲಕನ ಪರ ಅರುಣ್ ಶ್ಯಾಮ್ ವಾದವನ್ನ ಮಂಡನೆ ಮಾಡ್ತಾ ಇರೋದು. ಫೋನ್ ಕಾಲ್ ಹಿಸ್ಟರಿಗಳನ್ನ ನಂಬೋದಕ್ಕೆ ಸಾಧ್ಯನಾ? ಇಲ್ಲ. ಕಾಲ್ ಹಿಸ್ಟರಿಗಳನ್ನ ಈ ಹಂತದಲ್ಲಿ ನಂಬಲು ಹೇಗೆ ಸಾಧ್ಯ? CCTV ದೃಶ್ಯಗಳಲ್ಲೂ ಆರೋಪಿಗಳು ಸರಿಯಾಗಿ ಕಾಣೋದಿಲ್ಲ. ಪ್ರಕರಣದಲ್ಲಿ ಸೆಕ್ಷನ್ 304 ಮಾತ್ರ ಅನ್ವಯ ಆಗುತ್ತೆ. ದರ್ಶನ್ ಕಾರು ಚಾಲಕನ ಪರ ಅರುಣ್ ಶ್ಯಾಮ್ ವಾದವನ್ನ ಮಂಡನೆ ಮಾಡ್ತಾ ಇರುವುದನ್ನ ನಾವು ಗಮನಿಸ್ತಾ ಇದ್ದೀವಿ. ಹೈಕೋರ್ಟ್ನಲ್ಲಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ಸ್ವಾರಸ್ಯಕರವಾಗಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಫೋನ್ ಕಾಲ್ ಹಿಸ್ಟರಿಗಳ ಬಗ್ಗೆಯೂ ಕೂಡ ಅವರು ಹೇಳ್ತಾ ಇರೋದು. ಫೋನ್ ಕಾಲ್ ಹಿಸ್ಟರಿಗಳನ್ನ ನಂಬೋದಕ್ಕೆ ಸಾಧ್ಯ ಇಲ್ಲ. ಕಾಲ್ ಹಿಸ್ಟರಿಗಳನ್ನ ಈ ಹಂತದಲ್ಲಿ ನಂಬಲು ಹೇಗೆ ಸಾಧ್ಯ? CCTV ದೃಶ್ಯಗಳಲ್ಲೂ ಆರೋಪಿಗಳು ಸರಿಯಾಗಿ ಕಾಣುವುದಿಲ್ಲ. ಈ ಪ್ರಕರಣದಲ್ಲಿ ಸೆಕ್ಷನ್ 304 ಮಾತ್ರ ಅನ್ವಯ ಆಗುತ್ತೆ ಅಷ್ಟೇ ಅಂತ ಹೇಳಿ ಈ ಸಂದರ್ಭದಲ್ಲಿ ದರ್ಶನ್ ಕಾರು ಚಾಲಕನ ಪರ ಅರುಣ್ ಶ್ಯಾಮ್ ಏನು ವಾದ ಮಾಡ್ತಾ ಇದಾರಲ್ಲ, ಅವರು ಹೇಳ್ತಾ ಇರುವಂತ ಅಂಶಗಳಿವು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಮೇ ಬಿ ಲಕ್ಷ್ಮಣ್ ಪಾತ್ರವೂ ಕೂಡ ಇಲ್ಲ ಅನ್ನೋ ನಿಟ್ಟಿನಲ್ಲಿನೇ ಇಲ್ಲಿ ಮೇ ಬಿ ಹೇಳುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ದರ್ಶನ್ ಪರ ವಕೀಲರಾಗಿರ್ಬಹುದು, ಜೊತೆಗೆ A1 ಆರೋಪಿ ಪವಿತ್ರ ವಕೀಲರಾಗಿರ್ಬಹುದು, ಇವರೆಲ್ಲರೂ ಕೂಡ ನಮ್ಮ ಕ್ಲೈಂಟ್ಗಳ ಪಾತ್ರವೇ ಇಲ್ಲ ಈ ಒಂದು ಕೊಲೆ ಪ್ರಕರಣದಲ್ಲಿ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹಾಗಾಗಿ ಈಗ ಅರುಣ್ ಶ್ಯಾಮ್ ಅವರು ಯಾವ ರೀತಿಯಾದಂತಹ ವಾದವನ್ನ ಮಂಡನೆ ಮಾಡ್ತಾರೆ? ಹಾಗಾದ್ರೆ ನಾವು ಈಗಾಗಲೇ ಗಮನಿಸಿದ ಹಾಗೆ ಪವಿತ್ರ ಗೌಡ ಅವರ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ಕೂಡ ಅದೇ ಮಾತನ್ನ ಹೇಳಿರೋದು.